ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ ಎಸ್ ಜ್ಞಾನ ಹಬ್ಗೆ ಸ್ವಾಗತ. ಇಂದು ನಾವು ಸ್ವತಂತ್ರ ದಿನದ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳ ಬಗ್ಗೆ ಭಾಷಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಇರೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ನಿಮಗೇನಾದರೂ ಹೇಳಬೇಕನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಸ್ವತಂತ್ರ ದಿನದ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳು. ನಮಸ್ಕಾರ ಗೌರವಾನ್ವಿತ ಗುರುಗಳೇ, ಪ್ರಿಯ ಸಹಪಾಠಿಗಳೇ ಹಾಗೂ ನನ್ನ ದೇಶಪ್ರೇಮಿ ಸ್ನೇಹಿತರೆ. ಇಂದು ನಾವು ಆಚರಿಸುತ್ತಿರುವುದು ಕೇವಲ ಹಬ್ಬವಲ್ಲ, ಇದು ನಮ್ಮ ಸ್ವಾತಂತ್ರ್ಯದ ವಿಜಯೋತ್ಸವ. ನಿಮಗಿದು ಗೊತ್ತೇ? ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಗುರುವಾರ ಬೆಳಗ್ಗೆ ನಮ್ಮ ಸ್ವಾತಂತ್ರ್ಯ ಭಾರತದ ಧ್ವಜ ಮೊದಲ ಬಾರಿಗೆ ಗಗನದಲ್ಲಿ ಹಾರಿತು. ಅದೇ ದಿನ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಟ್ರಸ್ಟ್ ವಿತ್ ಡೆಸ್ಟಿನಿ ಎಂಬ ಅಮರ ಭಾಷಣ ಮಾಡಿದರು. ಹೊಸ ಭಾರತದ ಕನಸನ್ನು ವಿಶ್ವದ ಮುಂದೆ ಪ್ರಜ್ವಲಿಸಿದರು. ಆದರೆ ಸ್ನೇಹಿತರೆ, ನಮ್ಮ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಅಂಗರಿಸ್ ಅಂಗೀಕರಿಸಿದ್ದು ಸಾವಿರದ ಒಂಬೈನೂರ ನಲವತ್ತೇಳರ ಜುಲೈ ಇಪ್ಪತ್ತೆರಡರಂದು ಮಾತ್ರ. ಪ್ರತಿ ವರ್ಷ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಲಾಲ್ ಕಿಲಾದ ಮೇಲೆ ಧ್ವಜಾರೋಹಣ ಮಾಡುವುದು ಈ ಪರಂಪರೆಯ ಸಂಕೇತವಾಗಿದೆ. ಮತ್ತೊಂದು ವಿಶೇಷತೆ ಏನೆಂದರೆ, ಹದಿನೈದು ಆಗಸ್ಟ್ ದಿನ ಭಾರತ ಮಾತ್ರವಲ್ಲ, ಕೊರಿಯಾ, ಕಾಂಗೋ, ಬಹ್ರೇನ್ ಕೂಡ ತಮ್ಮ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತದೆ. ಸ್ನೇಹಿತರೆ, ಸ್ವಾತಂತ್ರ್ಯ ನಮ್ಮ ಹಕ್ಕು, ಆದರೆ ಅದನ್ನು ಕಾಪಾಡುವುದು ನಮ್ಮ ಕರ್ತವ್ಯ. ಹಾಗಾದರೆ ನಾವು ಏಕತೆಯಿಂದ, ಪ್ರೀತಿಯಿಂದ, ಶಿಸ್ತಿನಿಂದ ನಮ್ಮ ದೇಶವನ್ನು ಮಹಾಶಕ್ತಿಯನ್ನಾಗಿ ಮಾಡೋಣವೇ? ಜೈ ಹಿಂದ್, ವಂದೇ ಮಾತರಂ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಇದುವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.